RAJASAAB ಪ್ರಭಾಸ್ ಅವರು ಈ ಸರಿ ತಮ್ಮ ಫ್ಯಾನ್ಸ್ಗೋಸ್ಕರ ಒಂದು ಡಿಫ್ರೆಂಟ್ ಸ್ಟೋರಿ ಲೈನ್ನ ಟಚ್ ಮಾಡಿದ್ದಾರೆ ಅಲ್ವಾ? ಯಾವ ಇಂಡಸ್ಟ್ರಿಯಲ್ಲಿ ಫ್ಯಾನ್ಸ್ ಇಲ್ಲ ಹೇಳಿ ಇವ್ರಿಗೆ? ನಾರ್ತಿಂದ ಸೌತ್ವರೆಗೂ ಎಲ್ಲ ಇಂಡಸ್ಟ್ರಿಯಲ್ಲೂ ಫ್ಯಾನ್ಸ್ ಇದ್ದಾರೆ ಅಲ್ವಾ? ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸೊ ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಏನು ಜಾಸ್ತಿ ಲ್ಯಾಗ್ ಮಾಡೋದು ಬೇಡ. ಸೊ ಟ್ರೈಲರ್ನಲ್ಲಿರುವಂತಹ ಒಂದಷ್ಟು ಹೈಲೈಟ್ಸ್ಗಳ ಬಗ್ಗೆ ಮಾತಾಡೋಣ. RAJASAAB ಈ cinema complete horror, fantasy, drama ಮತ್ತು ಅಲ್ಲಲ್ಲಿ ಕಾಮಿಡಿ ಎಲಿಮೆಂಟ್ಸ್ ಇರುವಂಥ ಕೆಲವು ವಿಜುವಲ್ಸ್ ನಮಗೆ ಈ ಟ್ರೈಲರ್ನಲ್ಲಿ ಕಾಣ್ತಾ ಇದೆ.
రండి, పరిచయం చేస్తా. పరిచయం చేసేదేంట్రా? మరి చూస్తారేంట్రా, పరిగెత్తండి.
ಯಾವಾಗಲೂ ಮಾಸ್, ಆ್ಯಕ್ಷನ್ ಮತ್ತು ಲವ್ ಕಥೆಗಳಲ್ಲಿ ಕಂಡಂಥ ಪ್ರಭಾಸ್ ಈ ಸಿನಿಮಾದಲ್ಲಿ ಕಂಪ್ಲೀಟ್ ಬೇರೆಯೇ ವರ್ಷನಲ್ಲಿ ಕಾಣ್ತಾ ಇದ್ದಾರೆ.
ఏందిరా మీ బాధ? పొట్టలో చేయి పెడితే కొట్టడానికి నేనైనా చీమనా?
ಇನ್ನು ಸಿನಿಮಾದ ಟ್ರೈಲರ್ ನೋಡ್ತಾ ಇದ್ದರೆ ಒಂದು ದೊಡ್ಡ ಬಂಗ್ಲೆ ಮತ್ತು ಒಂದಷ್ಟು horror visuals, interesting characters, so ಅದ್ರ ಜೊತೆಗೆ ಪ್ರಭಾಸ್ ಅವ್ರ ಜೊತೆ ಒಂದಷ್ಟು ಜನ ಕಾಮಿಡಿಯನ್ಸು, ಸೊ ಕಂಪ್ಲೀಟಾಗಿ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಪ್ಲಸ್ ಒಂದು ಭಯ ಬೀಳಿಸುವಂಥ ಇಂಟ್ರೆಸ್ಟಿಂಗ್ ಸ್ಟೋರಿ ಇದಾಗಿರುತ್ತೆ ಅಂತ ನನಗನ್ನಿಸ್ತಾ ಇದೆ.
చంపేశాడు బాబోయ్.
ಇದ್ರ ಜೊತೆ ಇಂಟ್ರೆಸ್ಟಿಂಗ್ ಲವ್ ಸ್ಟೋರಿ, ರೊಮ್ಯಾನ್ಸ್ ಮತ್ತು ಇಬ್ಬಿಬ್ಬರು heroine. So director fantasy world ಜೊತೆ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಲವ್ ಸ್ಟೋರಿ ಟಚ್ ಕೂಡ ಕೊಟ್ಟಿದ್ದಾರೆ. ಇನ್ನು ನಾವು ಟ್ರೈಲರ್ ನೋಡಿದಾಗ ಬಹಳ ಇಂಟ್ರೆಸ್ಟಿಂಗ್ ಅನಿಸಿದ್ದೆ ನಮಗೆ ಸಂಜಯ್ ದತ್ ಅವರ ಕ್ಯಾರೆಕ್ಟರ್ ಅಲ್ವಾ? ಸೊ KGF ಅಲ್ಲಿ ಅಧೀರನಂಥ ಕ್ಯಾರೆಕ್ಟರ್ ಮಾಡಿದಂಥ ಸಂಜಯ್ ದತ್ ಅವರು ರಾಜಾ ಸಾಬಲ್ಲಿ ಒಂದು ಡಿಫ್ರೆಂಟ್ ಲುಕ್ಕಲ್ಲಿ ಕಾಣ್ತಾ ಇದ್ದಾರೆ. ಸೊ ಏನೋ ಒಂದು ಮಂತ್ರವಾದಿನ ಇಲ್ಲ ಸೈಕಿಯಾಟ್ರಿಸ್ಟಾ ಇಲ್ಲ ಬೇರೆ ಏನೋ ಅನ್ನೋದನ್ನು ನಾವು ಸಿನಿಮಾದ ಕಥೆ ನೋಡೇ ತಿಳ್ಕೋಬೇಕು.
He is exorcist, psychiatrist, hypnotist.
ಇನ್ನೂ ಬಹಳ ಇಂಟ್ರೆಸ್ಟಿಂಗ್ ಅನಿಸಿದ್ದೇನೆಂದರೆ, ಸೊ ಟ್ರೈಲರ್ನಲ್ಲಿ ಕೆಲವೊಂದಷ್ಟು ವಿಜುವಲ್ಸಲ್ಲಿ ನೀವು ನೋಡಿದಾಗ, ಸೊ ಪ್ರಭಾಸ್ ಅವರು ಒಂದು ಹಾರರ್ ವರ್ಲ್ಡ್ಗೆ ಎಂಟರ್ ಆದಾಗ ಒಂದಷ್ಟು ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಬರ್ತವೆ. ಸೊ ಒಂದು ಗೋಸ್ಟ್ ಎಂಟ್ರಿ ಇರ್ಬೋದು, ಮತ್ತು ಒಂದು ಕಡೆ ಆ ಬಾವಿಯಿಂದ ಬರುವಂಥ ಕೆಲವು ಪ್ರಾಣಿಗಳು ಮತ್ತು ಇವರು ಪ್ರಾಣಿ ಜೊತೆಗೆ ಫೈಟ್ ಮಾಡುವಂಥ ಕೆಲವು ಸೀನ್ಗಳು. ಸೊ ಇದರಿಂದ ಇರುವಂಥ ಒಂದಷ್ಟು ಇಂಪ್ಯಾಕ್ಟ್ಫುಲ್ ಸ್ಟೋರಿ ಲೈನ್ ಏನು, ಸೊ ಇದು ಒಂಥರ ಡಿಫ್ರೆಂಟಾಗಿ ಕ್ರಿಯೇಟ್ ಮಾಡಿದ್ದಾರೆ ಅಲ್ವಾ? ಇನ್ನು ಹಾರರ್ ಫ್ಯಾಂಟಸಿ ವರ್ಲ್ಡ್ ಅಂದರೆ ಆ್ಯಕ್ಷನ್ ಸೀನ್ಸ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಒಂದಷ್ಟು ವಿಜುವಲ್ಸಲ್ಲಿ ನಮಗೆ ಬಹಳ ಇಂಟ್ರೆಸ್ಟಿಂಗ್ ಅನಿಸಿದ್ದೇನೆಂದರೆ ಮಾಸ್ ಮ್ಯಾನ್ ಕ್ಯಾರೆಕ್ಟರ್ಸ್ನ ಕ್ರಿಯೇಟ್ ಮಾಡಿದ್ದಾರೆ.
ఆయన నాలుగు మంత్రాలు చదువుకున్న మాయల పకీర్ కాదు.
ಈ ಸಿನಿಮಾದ ಡೈರೆಕ್ಟರ್ ಬಂದ್ಬಿಟ್ಟು ಮಾರುತಿ ಅಂತ. ಇವರು ತೆಲುಗಿನಲ್ಲಿ ಸಿಕ್ಕಾಪಟ್ಟೆ ಫೇಮಸ್ಸು. ಸೊ ತೆಲುಗು ಫ್ಯಾನ್ಸ್ ಎಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ಮಾರುತಿ ಯಾರು ಅಂತ ಅಂದ್ಬಿಟ್ಟು. ಮ್ಯೂಸಿಕ್ ಡೈರೆಕ್ಟರ್ ಇಲ್ಲಿ ಬಹಳ ವಿಶೇಷ, ಎಸ್ ಎಸ್ ತಮನ್. ಇವರು ಇಂಥ ಜಾನರ್ ಸಿನಿಮಾನ ಟಚ್ ಮಾಡಿಲ್ಲ ಅನ್ನಂಗೆ ಇಲ್ಲ. ಫಿಲಮ್ಸ್ಗೂ ಸಹಿ, ಕಮರ್ಷಿಯಲ್ ಫಿಲಮ್ಸ್ಗೂ ಸಹಿ, ಕಾಮಿಡಿ ಫಿಲಮ್ಸ್ಗೂ ಸಹಿ, ಈಗ ಹಾರರ್ ಫಿಲಮ್ಸು ಮತ್ತು ಇನ್ನು ರೀಸೆಂಟಾಗಿ ರಿಲೀಸ್ ಆಗಿರುವಂಥ OG ನೀವು ಯಾರಾದರೂ ನೋಡಿದರೆ ಒಂದು ಡಿಫ್ರೆಂಟ್ ಲೆವೆಲ್ ಆಫ್ ಮ್ಯೂಸಿಕ್ನ ಆಡಿಯನ್ಸ್ಗೆ ಎಕ್ಸ್ಪೀರಿಯನ್ಸ್ ಮಾಡಿದರೆ. ಇನ್ನು ಈ ಸಿನಿಮಾ ಜನವರಿ 9, 2026 ಸ್ಕ್ರೀನ್ ಮುಂದೆ ಬರ್ತಾ ಇದೆ. ನೋಡೋಣ 2.5 ಗಂಟೆ ಜನನ ಇವರು ಸೀಟಲ್ಲಿ ಯಾವ ಥರ ಕೂರಿಸ್ತಾರೆ ಅಂತ. ನೀವೇನಾದರೂ ಈ ಸಿನಿಮಾದ ಟ್ರೈಲರ್ ನೋಡಿದರೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇನ್ನೂ ಏನಾದರೂ ನೋಡಿಲ್ಲ ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಹೋಗಿ ನೋಡಿ. ನೋಡೋಣ RAJASAAB ಏನು ಮಾಡಿದ್ದಾರೆ ಅಂತ. ಈ ವಿಡಿಯೋ ನೀವೇನಾದರೂ ಕೊನೆ ತನಕ ನೋಡಿದ್ದೀರಾ ಅಂತಂದರೆ ಸೊ ನಿಮಗೆ ಇಷ್ಟ ಆಗಿದೆ ಅಂತ ಅರ್ಥ. ಮತ್ತೆ ಒಂದೊಳ್ಳೆ ಮೂವಿ ಜೊತೆ ಸಿಗೋಣ. Until then, take care, bye bye.